ಬಂದವರೇ, ಈಗ ಗೋ ಸೇವೆ ಜೊತೆ ಮತ್ತು ಈಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಏನಪ್ಪ ಅಂದರೆ ಮಲೆನಾಡು ಗಿಡ್ಡ. ಈಗ ಜಾಸ್ತಿ ಬೇಡಿಕೆಲಿರುವಂಥ ದೇಶಿ ಹಸು ಕೌ ಅಂದರೆ ಚಿಕ್ಕದಾಗಿರುತ್ತೆ, ಹಾಲು ಚೆನ್ನಾಗಿರುತ್ತೆ, ಮೊಸರು ಚೆನ್ನಾಗಿರುತ್ತೆ. ಮತ್ತು ಇವತ್ತು ಹಸು ಸಾಕಬೇಕು ಅಂತ ಎಲ್ಲರಿಗೂ ಕೂಡ ಆಸೆ ಇದೆ. ಅದಕ್ಕೋಸ್ಕರ ದೇಶಿ ಹಸು ಮಲೆನಾಡು ಗಿಡ್ಡನ ನಾವು ಸಾಕ್ತಾಯಿದ್ದೀವಿ ಮತ್ತು ಮಾರಾಟಕ್ಕೂ ಕೂಡ ಮಡಗಿದ್ದೀವಿ. ಯಾರನ್ನ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು ಇದು ಕೂಡ ಒಂದು ಮಲೆನಾಡು ಗಿಡ್ಡ ಇದೆ. ಇದು ಹಾಲು ಹಾಲು ಬರ್ತಿದೆ ಈಗ. ಕರು ಹಾಕಿ ಇಪ್ಪತ್ತು ದಿವಸ ಆಗಿದೆ. ಓರ್ಗರು ಇದೆ ಇದ್ರದ್ದು. ಇದರ ಹಲ್ಲು ಬಂದು ಆರಲ್ಲಿ ಕಡೆ ಕಡೆ ಇದೆ. ಇದು ಕೂಡ ಇದೆ, ನೋಡ್ಬೋದು ನೀವು. ಚಿಕ್ಕದಾಗಿರುತ್ತೆ. ಏನಿಲ್ಲ, ಒಂದು ಸೀಮೆ ಹಸುಗೆ ಒಂದೂವರೆ ಹುಲ್ತಂದರೆ ಇದು ನಾಲ್ಕು ಹಸು ತಿನ್ನುತ್ತೆ ಮಲೆನಾಡು ಗಿಡ್ಡ. ನೋಡ್ರಿ, ಇದೊಂದಿದೆ. ಅದೇ ಅದೇ ರೀತಿ ಇನ್ನೊಂದು ಇದು ಮಲೆನಾಡು ಗಿಡ್ಡನೇ. ಇದು ಬಂದು ಇನ್ನು ನಾಲ್ಕಲ್ಲು. ಇದು ಕರು ಹಾಕಿ ಮೂರು ತಿಂಗಳಾಗಿದೆ. ಹೆಣ್ಗರು ಇದೆ, ಒದಿಯಲ್ಲ ಯಾವುದೇ ರೀತಿ. ಎರಡು ಅಷ್ಟೆ. ನೀವಿನ್ನೂ ಚೆಕ್ ಮಾಡ್ಬೇಕಂದ್ರೆ ನೋಡ್ಬೇಕಾರೆ. ಈಗ ತಾನೇ ಹಾಲು ಕರೆದಿದ್ದೀವಿ, ಒದಿಯಲ್ಲ, ಫುಲ್ ಸಾಧು ಇರೋಂಥ ಹಸುಗಳು. ಅದೇ ನಿಮಗೆಲ್ಲ ಕಮ್ಮಿ ರೇಟ್ಗೂ ಸಿಗ್ಬೋದು, ಆದರೆ ಸಾಧು ಇರಲ್ಲ, ಒದಿತವೆ. ಆದರೆ ನಮ್ಮ ಹಸುವಿನಂಥ ಹಸುಗಳು ಎರಡು ಅಷ್ಟೇ, ಎಲ್ಲವೂ ಅಷ್ಟೇ ಸಾಧು ಹಸು. ಒದಿಯಲ್ಲ ಒದಿಯಲ್ಲ ಯಾವುದೇ ರೀತಿ, ಸಾಧು ಇರುವಂಥ ಹಸು. ನೀವು ನಾ ಹಳ್ಳಿ ಕಾರಲ್ಲಿ ನೋಡ್ತೀರಲ್ಲ, ಅದೇ ಥರನೇ ಮಲೆನಾಡು ಗಿಡದಲ್ಲೂ ಒದೆಯುವಂಥ ಹಸು ಸಿಗ್ತವೆ, ನೋಡ್ಕೊತ ಬರಬೇಕು. ಕರು ನೋಡಿ, ಇದು ಗಂಡುಗರು. ಫಸ್ಟ್ ತೋರಿಸ್ದ್ನಲ್ಲ ಅದು, ಇದು ಗಂಡುಗರು. ಮತ್ತು ಇದು ಹೆಣ್ಣುಗರು ಎರಡನೇ ಸರಿ ತೋರಿಸ್ದ್ನಲ್ಲ, ಇದು ಆಲ್ರೆಡಿ ಟೂ ಮಂತ್ಸ್ ಆಗಿದೆ. ಮತ್ತು ಇಲ್ಲೊಂದು ಕ್ರಾಸ್ ಇದೆ ನೋಡಿ, ಮಲೆನಾಡು ಗಿಡ್ಡ ಕ್ರಾಸ್ ಇದು. ಇದು ಆರಲ್ಲಿ ಇನ್ನು ಒಂದು ಇಪ್ಪತ್ತು ದಿವಸದಲ್ಲಿ ಕರು ಹಾಕುತ್ತೆ. ಇದು ಕ್ರಾಸ್. ಮತ್ತು ಇದು ಪ್ಯೂರ್ ಮಲೆನಾಡು ಗಿಡ್ಡ, ನಾಲ್ಕಲ್ಲು, ಎರಡನೇ ಕರು,
ನೂರೈವತ್ತು ರೂಪಾಯಿ, ನೂರ ನೂರ ಅರವತ್ತು ರೂಪಾಯಿ ಹಾಕೊಂಬ.
ಎರಡನೇ ಕರು.
ನೂರ ನಲವತ್ತು ಹಾಕು. ನೂರ ನಲವತ್ತು, ನೂರ ಅರವತ್ತು ರೂಪಾಯಿ.
ನೋಡ್ಬೋದು ಯಾವ ಥರ ಇವಳು ಅಷ್ಟೇ ಫುಲ್ ಸಾಧು ಐತೆ. ಇದು ಎರಡನೇ ಕರು, ಎಂಟು ತಿಂಗಳಾಗಿದೆ. ಇನ್ನೂ ಒಂದು ಒಂದು ಕಾಲು ತಿಂಗಳು.
ಒಂದೇ ಉದ್ರ ಸಾ.
ಹ್ಞೂ ಒಂದೇ ಇಲ್ಲ ಔಷಧಿ ಹೊಡೆದ್ಬಿಟ್ಟಿದೆ. ಅದು ಇದು ಅಷ್ಟೇ ಕ್ರಾಸು, ಇದು ಕೂಡ ಅಷ್ಟೇ ತುಂಬ ಸಾಧು ಇದೆ. ಒಂದು ತೊಟ್ಟು ಒಂದು ಚೂರು ಮೇಲ್ಕಿದೆ ಅಷ್ಟೇ. ಇದು ತುಂಬ ಅಲ್ವಾ, ಒಂದು ಕಾಲು ಇಳ್ಕೊಂಬಿಟ್ಟಿದೆ, ಮೂರರಾಗಿಲ್ಲ.
ಈ ಥರ ಹಸು ಬೇಕಾದರೆ ಸಿಗುತ್ತೆ. ಮತ್ತು ಇಲ್ಲ ಯಾರನ್ನ ಮಲೆನಾಡು ಗಿಡ್ಡ ಹಸುಗಳು ಮಾರ್ತೀವಿ ನೀವು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ. ಇದು ಒಂದು ಸೇವೆ. ಹಸು ಸಾಕಿ, ಮನೆ ಮನೆಗೊಂದು ಹಸು ಇರಬೇಕು. ಏಕೆಂದರೆ ಅದರ ಸಗಣಿ ಮತ್ತು ಅದರ ಗುಡ್ ಫೀಲಿಂಗ್ ಇರುತ್ತೆ. ಸೀಮೆ ಹಸುವಿಂದ ಸಿಕ್ಕಾಪಟ್ಟೆ ಇವತ್ತು ಹೆಚ್ಚಿಗೆ ಹಾಲು ಬರ್ತಿದೆ. ನಾವೇನೋ ಆರೋಗ್ಯವಾಗಿದ್ದೀವಿ, ಆರೋಗ್ಯ ಕಮ್ಮಿ ಬಂದಿದೆ. ಆ ಥರ ಹಾಲು ಕಮ್ಮಿ ಬರುತ್ತೆ, ಹಾಲು ಜ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಏನು ಒಳಗಡೆ ನಾನು ಎರಡು ಹಸು ತೋರಿಸ್ದಲ್ಲ, ಅದು ಒಂದು ಕೆಂದಿಗಿತ್ತಲ್ಲ ಫಸ್ಟ್ ತೋರಿಸ್ದಲ್ಲ, ಅದು ಬಂದು ಬೆಳಿಗ್ಗೆ ಒಂದೂವರೆ ಲೀಟ್ರು, ಸಾಯಂಕಾಲ ಒಂದು ಕಾಲು ಒಂದು ಲೀಟ್ರ್ ಕೊಡುತ್ತೆ. ಒಂದು ಇನ್ನೂರು ಗ್ರಾಮ್ ಹಿಂಡಿ ಕೊಡ್ತೀವಿ ಅಷ್ಟೇ. ಇನ್ನೊಂದಿತ್ತಲ್ಲ ಅದು ಆಲ್ರೆಡಿ ಟೂ ಮಂತ್ಸ್ ಆಗಿರೋದು, ಅದೇ ಬೆಳಿಗ್ಗೆ ಒಂದು ಮುಕ್ಕಾಲು ಎರಡು ಕೊಡ್ತದೆ, ಸಾಯಂಕಾಲ ಒಂದೂವರೆ ಫಿಕ್ಸ್. ಇವು ಅಷ್ಟೇ ಸಿಸ್ಟಮ್ ಸಾಧು ಇರುವಂಥ ಹಸುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಹರೇ ಕೃಷ್ಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.